ಎಲ್ಲ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ಈ ರೀತಿ ಗೊಂಜಾಳಕ್ಕೆ ಬೆಳವಣಿಗೆ ಪ್ರಮಾಣ ಕಡಿಮೆ ಐತಿ ಮತ್ತು ಕಲರ್ ಹಿಡ್ದಿಲ್ಲ, ಎಷ್ಟು ಯಾವ ಗೊಬ್ಬರ ಹೋದ್ರೂ ಎತ್ತರ ಆಗಿಲ್ಲ ಅಂಥೇಳಿ, ಯಾವ ಗೊಬ್ಬರ ಹೋದ್ರೆ ಸೂಕ್ತ ಆಕೈತಿ ಅಂತೇಳಿ ಈ ವಿಡಿಯೋದಾಗ ತಿಳ್ಕೊಂಡು, ಯಾವ್ಯಾವ ಗೊಬ್ಬರ ನಾವು ಉಗಿದ್ರೆ ಚಲೋ ಮತ್ತು ಮ್ಯಾಲೆ ಸ್ಪ್ರೇ ಮಾಡ್ರೆ ಯಾವ ಗೊಬ್ಬರ ಸ್ಪ್ರೇ ಮಾಡ್ರೆ ಹೆಚ್ಚು ರಿಸಲ್ಟ್ ಕೊಡ್ತೈತಿ ಅಂಥೇಳಿ ಈ ವಿಡಿಯೋದಾಗ ಸಂಪೂರ್ಣವಾಗಿ ತಿಳ್ಕೊಂಡು. ಈ ವಿಡಿಯೋದಾಗ ಯಾವ ಒಂದು ಇಂಪಾರ್ಟೆಂಟ್ ಆದ ಒಂದು ಔಷಧಿ ಐತಿ. ಆ ಔಷಧಿ ಹೆಸರು ಕೇಳ್ರೆ ನೀವು ಏನಂತೀರಪ್ಪ, ಎಂಥ ಕಾಲ ಬತ್ತು ನೋಡು, ಇನ್ನು ಯಾವುದಕ್ಕೂ ಬೆಳೆಗಳಿಗೂ ಇದನ್ನ ಸ್ಪ್ರೇ ಮಾಡುವಂಥ ದಿನ ಬತ್ತು ನೋಡು ಅಂಥೇಳಿ ನೀವು ರೈತರೆಲ್ಲ ಒಂಥರ ಇದನ್ನ ನೀವು ರೈತರೆಲ್ಲ ಇದನ್ನ ಇದು ಮಾಡ್ತೀರಿ. ಆ ಔಷಧಿ ಯಾವ್ದು ಅಂಥೇಳಿ ನಾವು ಹೇಳ್ತೀನಿ. ಈ ವಿಡಿಯೋ ನೀವು ತಿಳ್ಕೊಬೇಕಾರೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿರಿ. ಈ ರೀತಿ ಕಿರಿ ಐತಿ ಗೊಂಜಾಳ ಮತ್ತು ಕಲರ್ ಅದು ಹಿಡ್ದಿಲ್ಲ. ಇಲ್ಲೆಲ್ಲ ರೋಗ ಅದು ಬೀಳಾಕತ್ತಿ, ಇಟ್ಟಂಗಿ ರೋಗ ಬೀಳಾಕತ್ತಿ, ಕೆಂಪಂಗಿ ಎಲಿಗೆ. ಆ ಔಷಧಿ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ, ಈಗ ತಿಳಿಸ್ಕೊಡ್ತೀನಿ. ಮುಂದೆ ಈ ವಿಡಿಯೋ ನೋಡಿರಿ. ಸ್ಪೆಷಲ್ ಯಾವ ಔಷಧಿ ಐತಿ ಅಂತ ಹೇಳಿ ವಿಚಾರ ಮಾಡ್ತಾರೆ ಎಲ್ಲರೂ. ಇಲ್ಲೇ ಐತಿ ನೋಡ್ರಿ, 19 19 NPK ಮತ್ತು ನ್ಯಾನೋ DAP ಐತಿ. ಇನ್ನೊಂದು ಐತ್ರೊಳಗೆ ನ್ಯಾನೋ ಯೂರಿಯಾ. ಇದನ್ನ ನ್ಯಾನೋ ಇದನ್ನು 19 19 ಒಂದು ಪಂಪಿಗೆ 100 ಗ್ರಾಮ್ ಐತ್ರಿ. ಇದು ನ್ಯಾನೋ DAP ಇದು ಒಂದು ಪಂಪಿಗೆ 35ರಿಂದ 40 ಮಿಲಿ ಹಾಕ್ರಿ. ಮತ್ತು ನ್ಯಾನೋ ಯೂರಿಯಾನು ಅದು 35ರಿಂದ 40 ಮಿಲಿ ಹಾಕ್ರಿ. ಇದಷ್ಟ ಅಂತಂದ್ರೆ ನಮಗೂ ಎಲ್ಲ ಔಷಧಿ ಗೊತ್ತೈತಿಲ್ಲ, ನಾವು ಹೊಡಿತಿದ್ದಿಲ್ಲ, ಏನು ಸ್ಪೆಷಲ್ ಅಂತ ಹೇಳಿ ತಿಳ್ಕೊಂಡಿರ್ಬೇಕು. ಇನ್ನೊಂದು ಸ್ಪೆಷಲ್ ಔಷಧಿ ಐತಿ, ಇದು ನೋಡ್ರಿ. ಅದು ಇದು ಯಾವುದಪ್ಪ ಅಂತೇಳಿ ಔಷಧಿ ತಿಳಿದಿರ್ಬೇಕು. ಇದು ಔಷಧಿ ಯಾವುದಂದ್ರೆ ಇಡೀ ನಮ್ಮ ಭಾರತ ದೇಶ ಅರ್ಧದಷ್ಟು ಇದ್ರ ಮೇಲೆ ಐತಿ ಇನ್ಕಮ್. ಮತ್ತು ಕರ್ನಾಟಕ ಸರ್ಕಾರ ಇದು ಹೆಚ್ಚು ಐತಿ. ಇದು ಯಾವುದಂದ್ರೆ ಇಲ್ಲಿ ಐತಿ ನೋಡ್ರಿ, ಪರ್ಸಾದ್ ರೀ. ಇದು ಸಂತ್ರ, ಇದನ್ನು ಇದು ಸ್ಪೆಷಲ್ ಔಷಧಿ ರೀ. ಇದನ್ನು ಒಂದು ಪಂಪಿಗೆ ಇಲ್ಲಂದ್ರೆ 25ರಿಂದ 30 ಮಿಲಿ ಹಾಕ್ರಿ. 20 ಲೀಟ್ರ್ ಪಂಪಿಗೆ 25ರಿಂದ 30 ಮಿಲಿ ಹಾಕೋದು. ಇಲ್ಲಿ ಐತಿ ಪಂಪ, ಇಷ್ಟು ಹಾಕ್ರಿ. ಇದ ನಮ್ದು ಇವತ್ತು ಸ್ಪೆಷಲ್ ಔಷಧಿ. ಫುಲ್ ಕಲರ್ ಹಿಡಿತೈತಿ ಮತ್ತು ಹೈಟು ಆಕೈತಿ. ಒಂದು 20 ಲೀಟ್ರ್ ಪಂಪಿಗೆ 19 19 100 ಗ್ರಾಮ್ ಹಾಕೋದು. ಮತ್ತು ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP, ಒಂದು ನ್ಯಾನೋ DAP ಒಂದು ಪಂಪಿಗೆ 45ರಿಂದ 50 ml ಹಾಕೋದು. ಮತ್ತು ಅದು ಯೂರಿಯಾನು ಅಷ್ಟೇ ಹಾಕೋದು. ಅಂತ ಸಂತ್ರ ಬಂದ ಅದೊಂದು 25ರಿಂದ 30 ಮಿಲಿ ಹಾಕ್ರಿ. 30 ಮಿಲಿ ಹಾಕಿ ಈ ರೀತಿ ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡಿ ಒಂದು 3-4 ದಿನದಲ್ಲಿ ನಿಮ್ಗೆ ರಿಸಲ್ಟ್ ತೋರಿಸ್ತೈತಿ, ಇದು ಯಾವ ರೀತಿ ಐತೆ ಅಂತೇಳಿ ರಿಸಲ್ಟ.
ನೋಡ್ಬೋದು. ಈಗ ನೀವು ಇದೇ ವಿಡಿಯೋ ನೋಡ್ಬೋದು, ಇದೇ ವಿಡಿಯೋ ನೋಡ್ತೀರಿ. ಇದೇ ಗೊಂಜಾಳನ ಒಂದು 3-4 ದಿನ ಬಿಟ್ಟು ನಿಮ್ಗೆ ಇದೇ ಗೊಂಜಾಳನ ತೋರಿಸ್ತೀನಿ. ಇದ್ರ ರಿಸಲ್ಟ್ ಎಷ್ಟು ಐತೆ ಅಂತೇಳಿ ತೋರಿಸ್ತೀನಿ. ಇದೇ ರೀತಿ ಸಂಬಂಧಿಸಿದ ವಿಡಿಯೋಗಳಿಗೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.